गुड आफ्टरनून मीन नमस्कार कर्नाटक भारत संविधान प्रति नागरिक तम अभिव्यक्ति स्वातंत्र अथवा तमेंगे ಫ್ರೀಡಮ್ ಆಫ್ ಸ್ಪೀಚನ್ನು ಪ್ರತಿಯೊಬ್ಬ ನಾಗರಿಕನಿಗೆ ಗ್ಯಾರಂಟಿ ಮಾಡಿಕೊಟ್ಟಿದೆ ಅಂತಂದ್ರೆ ನಮ್ಮ ಭಾವನೆಗಳನ್ನು ನಮಗೆ ಸರಿ ಅನ್ಸಿದನ್ನ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಮತ್ತೆ ಅದನ್ನು ಸಮಾಜಕ್ಕೆ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಆರ್ಟಿಕಲ್ ನೈನ್ಟೀನ್ ಬ್ರ್ಯಾಕೆಟ್ ಒನ್ ಎ ಗ್ಯಾರಂಟಿ ಮಾಡಿಕೊಡುತ್ತೆ ಬಟ್ ನಿಜವಾಗ್ಲೂ ಈ ಒಂದು ಸವಲತ್ತನ್ನ ಭಾರತದ ನಾಗರಿಕರು ಬಳಸ್ಕೊಳ್ಲಿಕ್ಕೆ ಇವತ್ತಿನ ಪರಿಸ್ಥಿತಿನಲ್ಲಿ ಅದು ಎಂಟು ವರ್ಷಗಳ ನಂತರ ಭಾರತದ ಸಂವಿಧಾನವನ್ನ ನೂರ ನಲವತ್ತು ಕೋಟಿ ನಾಗರಿಕರು ಬಳಸಲಿಕ್ಕೆ ಸಶಕ್ತರಾಗಿದ್ದಾರ ಅನ್ನೋ ಒಂದು ವಿಚಾರಕ್ಕೆ ಉತ್ತರವನ್ನ ಹುಡುಕ್ತಾ ಹೋಯಿತು ಅಂತಂದ್ರೆ ಡಿಸೆಂಬರ್ ಒಂದನೇ ತಾರೀಕು ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡ ಸರ್ಕಾರಿ ಬಾಕಿ ಇರುವ ಎರಡೂವರೆ ಲಕ್ಷ ಸರ್ಕಾರಿ ನೌಕರಗಳ ಭರ್ತಿಯನ್ನ ಮಾಡಿ ಅಂತೇಳಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಸಜ್ಜಾಗಿದ್ದಾಗ ಸೊ ಆರ್ಟಿಕಲ್ ನೈನ್ಟೀನ್ ಭಾರತದ ಸಂವಿಧಾನ ಹೇಳುತ್ತೆ ಅಂತಂದ್ರೆ ನೀವು ಪ್ರೊಟೆಸ್ಟ್ ಮಾಡಿಕೊಳ್ಳಿ ಬಟ್ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಆಗಿದೆ ನೋಡ್ಲಿಕ್ಕೆ ಒಂದು ಎನ್ಓಸಿಯನ್ನ ಒಂದು ಒಂದು ಪರ್ಮಿಷನ್ ಎನ್ಒಿ ಅನ್ನ ಲೋಕಲ್ ಪೊಲೀಸ್ ಅಥವಾ ಕಮಿಷನರ್ ಬಳಿ ತಗೊಳ್ಬಹುದು ಅಂತ ಹೇಳುದು ಡಿಸೆಂಬರ್ ಒಂದಕ್ಕೆ ಹುಬ್ಳಿ ಧಾರವಾಡದಲ್ಲಿ ಸರ್ಕಾರಿ ಖಾಲಿ ಇರುವ ಒಂದು ಎರಡೂವರೆ ಲಕ್ಷ ಸರ್ಕಾರಿ ನೌಕರರ ಫಿಲ್ ಅಪ್ ಮಾಡಿ ಅಂತ ಐ ತಿಂಕ್ ಸಾಕಷ್ಟು ಯುವ ಜನತೆ ಯುವಕರು ಹುಬ್ಳಿ ಧಾರವಾಡಲ್ಲಿ ಪ್ರೊಟೆಸ್ಟ್ ಮಾಡಿಕೊಂಡ್ಲಿಕ್ಕೆ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವ್ರನ್ನ ಕೇಳಿದ್ದಾರೆ ಕೇಳಿದ್ದಾರೆ ಅಂದ್ರೆ ಮಾಮೂಲಿ ಲೆಟ್ರಲ್ಲಿ ಬರ್ಕೊಟ್ಟಿದ್ದಾರೆ ಯಾಕಂದ್ರೆ ಈ ರೈಟ್ ಟು ಪ್ರೊಟೆಸ್ಟ್ ಅಂತ ಏನಿದೆ ಇಟ್ಸ್ ಎ ಫಂಡಮೆಂಟಲ್ ರೈಟ್ ಸಂವಿಧಾನಿಕ ಹಕ್ಕು ಯಾರು ಕೂಡ ಇದನ್ನ ಅನ್ವಾಂಟೆಡ್ ಆಗಿ ಡಿನೈ ಮಾಡಂಗಿಲ್ಲ ಅಕಸ್ಮಾತ್ ಡಿನೈ ಮಾಡಿದ್ರೆ ಇನ್ಫ್ಯಾಕ್ಟ್ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ರವರು ನಾನು ಪರ್ಮಿಷನ್ ಕೊಡಲ್ಲ ಅಂತ ಡಿನೈ ಮಾಡಿದರೆ ನಾನು ಅವ್ರು ಅಲೋ ಮಾಡಿದ್ರೆ ಮಾತಾಡ್ತಾ ಇರಲಿಲ್ಲ ಯಾಕಂದ್ರೆ ಲಾ ಅಂಡ್ ಆರ್ಡರ್ ಮೈಂಟೈನ್ ಮಾಡ್ಕೊಂಡು ಅವ್ರು ಪಾಡ್ಗೆ ಅವ್ರು ಪ್ರೊಟೆಸ್ಟ್ ಮಾಡಿದ್ರು ಈಗ ಡಿನೈ ಮಾಡಿದ್ದಾರೆ ಬರೀ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಒಂದೇ ಡಿನೈ ಮಾಡ್ತಾ ಇಲ್ಲ ಭಾರತದ ವಿಚಾರಕ್ಕೆ ಬಂದ್ರು ಕೂಡ ಸಾಕಷ್ಟು ಡಿನೈಗಳಿದೆ ನಾನು ಅದ್ರ ಬಗ್ಗೆ ಮಾತಾಡ್ತೀನಿ ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡದಲ್ಲಿ ಕರ್ನಾಟಕದಲ್ಲಿ ಖಾಲಿ ಇರುವ ಸರ್ಕಾರಿ ಹುದ್ದೆಗಳನ್ನ ಭರ್ತಿ ಮಾಡಿ ಅಂತ ಯುವ ಜನತೆ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಕೊಡಲ್ಲ ಅಂತಾರೆ ಅಂದ್ರೆ ಇಟ್ ಈಸ್ ದ ಸರ್ಕಾರ ಪ್ರೊಟೆಸ್ಟ್ ಮಾಡಕ್ಕೆ ಅವಕಾಶ ಕೊಡ್ತಲ್ಲ ಅಂತ ಆಯ್ತು ಅಲ್ಲಿಗೆ ಇಟ್ ಈಸ್ ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರ ಮಾತಲ್ಲ ಇದು ಸರ್ಕಾರ ಸರ್ಕಾರ ಥ್ರೂ ತ್ರೂ ಪೊಲೀಸ್ ಕಮಿಷನರ್ ನಾವು ಪರ್ಮಿಷನ್ ಕೊಡಲ್ಲ ಅಂತ ಡಿನೈ ಮಾಡಿದ್ರೆ ಐ ಮೀನ್ ಇನ್ಫ್ಯಾಕ್ಟ್ ಇದ್ಬಿಟ್ ಹಾಕಿದ್ರಿಂದ ಹೋದ್ರೆ ಆರ್ ಎಸ್ ಎಸ್ ಪ್ರೊಟೆಸ್ಟ್ಗೂ ಸಹ ಕಂಡೀಷನ್ಗಳನ್ನ ಹಾಕಿ ನಾವು ಪರ್ಮಿಷನ್ ಕೊಡಲ್ಲ ಅಂತ ಬಟ್ ಸಂವಿಧಾನ ಹೇಳುತ್ತೆ ಪ್ರೊಟೆಸ್ಟ್ ನಮ್ಮ ಅಧಿಕಾರ ನಮ್ಮ ಬೇಸಿಕ್ ಫಂಡಮೆಂಟಲ್ ರೈಟ್ ನಮ್ಮ ಹಕ್ಕನ್ನ ಕಿತ್ಕೊಳ್ಬೋದ್ ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಮ್ ಲೀಲಾ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಎರಡ್ ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಮ್ಯಾಟರ್ ಬರುತ್ತೆ ರಾಮ್ ಲೀಲಾ ಮೈದಾನದಲ್ಲಿ ಪ್ರೊಟೆಸ್ಟ್ ಮಾಡಕ್ ಆಗ್ತೋ ಅಂತಂದ್ರೆ ಅಲ್ಲಿನ ಪೊಲೀಸ್ ಕಮಿಷನರ್ ಡಿನೈ ಮಾಡಿದಾಗ ಅದ ಮ್ಯಾಟ್ರ್ ಗೋಸ್ಟ್ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹೇಳುತ್ತೆ ಯಾರೋ ಒಬ್ಬ ಪೊಲೀಸ್ ಕಮಿಷನರ್ ಯಾರೋ ಒಬ್ಬ ಅಥಾರಿಟಿ ಜಸ್ಟ್ ಬಿಕಾಸ್ ಅವ್ರ ಬಳಿ ನೀವು ಪರ್ಮಿಷನ್ ತಗೊಳ್ಬೇಕು ಅಂತ ಈ ಕೆನಾಟ್ ಡಿನೈ ದ ಪರ್ಮಿಷನ್ ಆಸ್ ದಿಸ್ ಇಸ್ ಎ ಫಂಡಮೆಂಟಲ್ ರೈಟ್ ಅಂತ ಹೇಳ್ತಾರೆ ಸೊ ಫಂಡಮೆಂಟಲ್ ರೈಟ್ ಅಂತಂದ್ರೆ ನಮ್ಮ ಅದು ಅದಕ್ಕೆ ಪೊಲೀಸ್ ಯಾಕೆ ಪರ್ಮಿಷನ್ ಕೇಳಬೇಕು ಅಂತಂದ್ರೆ ಲಾ ಅಂಡ್ ನ ಮೈಂಟೈನ್ ಮಾಡೋರು ಅವರು ಹಾಗಾಗಿ ನೀವು ಅವ್ರಿಗೆ ಪರ್ಮಿಷನ್ ಕೇಳಿದಾಗ ಅವರು ಆ ಪ್ರೊಡಕ್ಟ್ಸ್ಗೆ ಬೇಕಾದಂತಹ ಸೆಕ್ಯೂರಿಟಿಯನ್ನ ವ್ಯವಸ್ಥೆಯನ್ನ ಡಿಪ್ಲಾಯ್ಮೆಂಟ್ ಅನ್ನ ಲಾ ಅಂಡ್ ನ ಅಕಸ್ಮಾತ್ ಅಲ್ಲಿ ಎಮರ್ಜೆನ್ಸಿ ಇದ್ರೆ ಬೇಸಿಕಲಿ ಡಿನೈ ಏನ್ ಮಾಡ್ಬೋದು ಅಂತಂದ್ರೆ ಏನಾದರೂ ಎಮರ್ಜೆನ್ಸಿ ಇದ್ರು ಅಥವಾ ಎಮರ್ಜೆನ್ಸಿ ಸಿಚುವೇಷನ್ಸ್ ಇದ್ರೆ ಅಲ್ಲ ಅಲ್ಲಿ ಏನಾದ್ರು ಗಿರೋನಾ ಬಂದು ಮೆಡಿಕಲ್ ಎಮರ್ಜೆನ್ಸೀಸ್ ಇದ್ರೆ ಹಾಗಾಗಿ ಪ್ರೊಟೆಸ್ಟ್ ಮಾಡೋದ್ರಿಂದ ತೊಂದರೆ ಆಗೋದಿದ್ರೆ ಬಟ್ ದಿಸ್ ಡಿನೈ ಹುಬ್ಳಿ ಹುಬ್ಳಿ ಮತ್ತೆ ಧಾರವಾಡದ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಅವರು ಥೇಟ್ ಸರ್ಕಾರದ ರೆಪ್ರೆಸೆಂಟೇಟಿವ್ ತರ ಡಿನೈ ಮಾಡಿದ್ದಾರೆ ಆ ಸೊ ಈಗ ಫಂಡಮೆಂಟಲ್ ರೈಟ್ಸ್ ದಿಸ್ ಇಸ್ ಅ ಫಂಡಮೆಂಟಲ್ ರೈಟ್ ಆಮೇಲೆ ಹುಡುಗರು ಪ್ರೊಟೆಸ್ಟ್ ಮಾಡ್ತಾ ಏನಕ್ಕೆ ಸರ್ಕಾರದಲ್ಲಿ ಖಾಲಿ ಇರುವ ಎರಡೂವರೆ ಲಕ್ಷ ಕೆಲಸಗಳ ಇದನ್ನ ಕೆಲಸ ಭರ್ತಿ ಮಾಡಬೇಕಾದ್ರು ಸರ್ಕಾರದ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ ಆ ಯುವ ಜನತೆ ಆ ಯುವ ಜನತೆ ಹುಬ್ಳಿ ಧಾರವಾಡಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ನಮ್ಗೆ ಸರ್ಕಾರದಲ್ಲಿರುವ ನ ಎರಡೂವರೆ ಲಕ್ಷ ಉದ್ಯೋಗವನ್ನ ಭರ್ತಿ ಮಾಡಿ ಅಂತ ಪ್ರೊಟೆಸ್ಟ್ ಮಾಡೋಕ್ಕೆ ಪರ್ಮಿಷನ್ ಕೇಳಿದರೆ ತಪ್ಪೇನಿದೆ ಸೊ ಸೊಂದವೆಂದ ಪ್ರೊಟೆಸ್ಟ್ ಅಂಡ್ ಇಂಟೆನ್ಶನ್ ಇಸ್ ರೈಟ್ ಔ ಕ್ಯಾನ್ ಎ ಪೊಲೀಸ್ ಕಮಿಷನರ್ ಡಿನೈ ದಿಸ್ ಒಬ್ಬ ಪೊಲೀಸ್ ಕಮಿಷನರ್ ಹೇಗೆ ಡಿನೈ ಮಾಡಲಿಕ್ಕೆ ಸಾಧ್ಯ ಅಂತ ಯೋಚನೆ ಮಾಡದಾಯ್ತು ಅಂತಂದ್ರೆ ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆ ಇಲ್ಲಿ ಪ್ರೊಟೆಸ್ಟ್ ಮಾಡೋರೇ ಆಗಿರ್ಬೋದು ಅಥವಾ ಪ್ರೊಟೆಸ್ಟ್ ಗೆ ಪರ್ಮಿಷನ್ ಕೊಡ ಕೊಡಕ್ಕೆ ಕೊಡಕ್ ಆಗಲ್ಲ ಅಂತ ಹೇಳ್ತಾ ಇರುವಂತ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಅವರು ತಿಳ್ಕೊಳ್ಬೇಕಾದಂತಹ ವಿಚಾರ ಏನು ಅಂತಂದ್ರೆ ಇದು ಸಂವಿಧಾನಿಕ ಹಕ್ಕು ಆರ್ಟಿಕಲ್ ಹತ್ತೊಂಬತ್ತು ಬ್ರಾಕೆಟ್ ಅಲ್ಲಿ ಒಂದು ಬಿ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಅಸೆಂಬಲ್ ಶಾಂತಿಯುತವಾಗಿ ಅಸೆಂಬಲ್ ಆಗಬೇಕು ವಿತೌಟ್ ಆರ್ಮ್ಸ್ ಇರಬೇಕು ಮತ್ತೆ ಆ ಪ್ರೊಟೆಸ್ಟ್ ಪೀಸ್ಫುಲ್ ಆಗಿರ್ಬೇಕು ಅಂತ ಹೇಳ್ತಾರೆ ಓಕೆ ಕರ್ನಾಟಕದಲ್ಲಿ ಡಿನೈ ಮಾಡಿದರೆ ಆ ಹುಬ್ಳಿ ಧಾರವಾಡದ ಡಿಸೆಂಬರ್ ಒಂದಕ್ಕೆ ನಡೀಬೇಕಾದಂತಹ ಪ್ರೊಟೆಸ್ಟ್ ಅನ್ನ ಡಿನೈ ಪರ್ಮಿಷನ್ ಕೊಡದೆ ಇದನ್ನ ಬೇಕಾದ್ರೆ ಅಲ್ಲಿನ ಹುಡುಗರು ಅಥವಾ ಯುವಕರು ಯಾರು ಯಾರು ಪ್ರೊಟೆಸ್ಟ್ ಮಾಡ್ತಾ ಇದ್ರೋ ನೀವು ಬೇಕಾದ್ರೆ ಹೈಕೋರ್ಟ್ಗೆ ಅಪ್ರೋಚ್ ಮಾಡಬಹುದು ಹೈಕೋರ್ಟ್ ಖಂಡಿತವಾಗಿ ಸಂವಿಧಾನಿಕ ಹಕ್ಕನ್ನ ಎತ್ತಿಡುತ್ತೆ ನಿಮ್ಗೆ ಪ್ರೊಟೆಸ್ಟ್ ಮಾಡಿಕೊಳ್ಳಲಿಕ್ಕೆ ಏನೋ ಪರ್ಮಿಷನ್ ಕೊಡುತ್ತೆ ಇಫ್ ಪೊಲೀಸ್ ಕಮಿಷನರ್ ಡಿನೈಸ್ ಡಸ್ ಮ್ಯಾಟರ್ ನೀವು ಹೈಕೋರ್ಟ್ ಆಫ್ ಕರ್ನಾಟಕ ಅಪ್ರೋಚ್ ಮಾಡಬಹುದು ಖಂಡಿತವಾಗಿ ಸಂವಿಧಾನಿಕ ಹಕ್ಕನ್ನ ಹೈಕೋರ್ಟ್ ಎತ್ತಳೀತ ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಬರೀ ಹುಬ್ಳಿ ಧಾರವಾಡದಲ್ಲಿ ಯುವಕರು ಮಾಡ್ತಾ ರಾಜ್ಯ ಸರ್ಕಾರನು ಕೇಂದ್ರ ಸರ್ಕಾರನು ಸಹ ಸಾಕಷ್ಟು ವಿಚಾರಗಳು ಈ ಪ್ರೊಟೆಸ್ಟ್ ಅಂತಂದ್ರೆ ಸರ್ಕಾರಗಳಿಗೆ ಒಂದು ರೀತಿ ಉರಿ ಯಾಕೆ ಅಂತಂದ್ರೆ ಅವರ ತಪ್ಪುಗಳನ್ನ ನೀವು ಪ್ರಶ್ನೆ ಮಾಡ್ತೀರಾ ಹಾಗಾಗಿ ಅವರುಗಳಿಗೆ ಅದು ಉರಿ ಅನ್ಸುತ್ತೆ ರೀಸೆಂಟ್ ಆಗಿ ಡೆಲ್ಲಿನಲ್ಲಿ ಅತಿಯಾದ ಪೊಲ್ಯೂಷನ್ ಜಾಸ್ತಿಯಾಗಿ ಉಸಿರಾಟಕ್ಕೆ ತೊಂದರೆ ಆಗಿದೆ ಉಸಿರಾಟಕ್ಕೆ ತೊಂದರೆಯಾಗಿ ಅಲ್ಲಿನ ಜನ ಸಿಲಿಂಡರ್ ಬರೆಸ್ತಾ ಇದ್ದಾರೆ ಸರ್ಕಾರಿ ಕಚೇರಿಗಳಲ್ಲಿ ಏರ್ ಪ್ಯೂರಿಫಿಯರ್ಸ್ ಫಾರ್ ಎಕ್ಸಾಂಪಲ್ ಪ್ರೈಮ್ ಮಿನಿಸ್ಟರ್ ಆಫೀಸ್ ಅಲ್ಲಿ ಸುಪ್ರೀಂ ಕೋರ್ಟ್ಗಳಲ್ಲಿ ನೂರಾರು ಏರ್ ಪ್ಯೂರಿಫೆಯರ್ ಗಳನ್ನ ಬಳಸಿ ಅಲ್ಲಿನ ಗಾಳಿಯನ್ನ ಶುದ್ಧಿ ಮಾಡಿ ಅಲ್ಲಿನ ಸರ್ಕಾರಿ ನೌಕರರು ಜಡ್ಜ್ಗಳು ಪ್ರೈಮ್ ಮಿನಿಸ್ಟರ್ಗಳು ಮಿನಿಸ್ಟರ್ಗಳು ಎಂ ಪಿಗಳು ಎಲ್ಲ ಕುಡಿತಾ ಇದಾರೆ ಈ ಮಟ್ಟಕ್ಕೆ ದೆಹಲಿ ಬಂದ್ ನಿಂತ್ಕೊಂಡಿದೆ ಅಲ್ಲಿ ಇಂಡಿಯಾ ಗೇಟ್ ಬಳಿ ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ ಪ್ರೊಟೆಸ್ಟ್ ಮಾಡಿದವ್ರಿಗೆ ಬರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹುಬ್ಳಿ ಧಾರವಾಡದ ಏನೋ ಪ್ರೊಟೆಸ್ಟ್ ಅನ್ನ ಹತ್ತಿಕ್ಲಿಲ್ಲ ಅಲ್ಲಿ ಡೆಲ್ಲಿನಲ್ಲಿ ಕೇಂದ್ರ ಸರ್ಕಾರ ಸಹ ನಮ್ಗೆ ಒಳ್ಳೆ ಗಾಳಿ ಬೇಕು ದೆಹಲಿ ಗಾಳಿ ಬರೀ ಗಲೀಜಾಗಿದೆ ಆಮೇಲೆ ನಮ್ಗೆ ಒಳ್ಳೆಯ ಎನ್ವೈರ್ಮೆಂಟ್ ಒಂದೇ ಗಾಳಿ ಸಂವಿಧಾನಿಕ ಹಕ್ಕು ನಮಗೆ ಇದು ಬೇಕು ಅಂತ ಬೇಕು ಅಂತ ಅವರುಗಳು ಆ ಏನು ಪ್ರೊಟೆಸ್ಟ್ ಮಾಡಿದ್ರೆ ಅವರುಗಳನ್ನ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿದಾರೆ ಕರ್ನಾಟಕದಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರೆ ಅಂದ್ರೆ ಪರ್ಮಿಷನ್ ಕೊಡಲ್ಲ ದೆಹಲಿನಲ್ಲಿ ಪರ್ಮಿಷನ್ ಕೊಟ್ಟರು ಪರೋ ಪ್ರೊಟೆಸ್ಟ್ ಮಾಡಿದವ್ರನ್ನ ಅವ್ರನ್ನ ತಗೊಂಡೋಗೀಗ ಅಹ್ ಎಫ್ಐಆರ್ ಗಳ ಮಾಡಿ ಅವ್ರನ್ನ ಜೈಲ್ಗೆ ಹಾಕಿದ್ದಾರೆ ಬರೀ ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡದಲ್ಲಿ ಹುಡುಗರು ಪ್ರೊಟೆಸ್ಟ್ ಮಾಡ್ತೀವಿ ಅಂತಂದ್ರು ಪರ್ಮಿಷನ್ ಡಿನಾ ಆಯಿತು ದೆಹಲಿನಲ್ಲಿ ಗಲೀಜ್ ಗಾಳಿ ಆಗಿದೆ ಪೊಲ್ಯೂಷನ್ ಜಾಸ್ತಿ ಆಗಿದೆ ನಾವುಗಳು ಪ್ರೊಟೆಸ್ಟ್ ಮಾಡ್ತೀವಿ ನಮ್ಗೆ ಪರ್ಮಿಷನ್ ಕೊಡಿ ಅಂತ ಪರ್ಮಿಷನ್ ಕೊಟ್ಟು ಅವ್ರಗಳನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕದಂತ ಕೇಂದ್ರ ಸರ್ಕಾರ ಬರೀ ಗಾಳಿ ಸರಿ ಇಲ್ಲ ಅಂತ ಏನೋ ಪ್ರೊಟೆಸ್ಟ್ ಮಾಡಿದವರಿಗೆ ಒಳಗಡೆ ಹಾಕಿದ್ದಲ್ಲ ಹೆಜ್ಜೆ ಮುಂದೆ ಹೋಗೋದಾದ್ರೆ ಲೇ ಲಡಾಖ್ ಅಲ್ಲಿ ಸೋನಂ ವಾಂಗಚು ಅವರು ಅಲ್ಲಿನ ಪರಿಸರವನ್ನ ನಾಶ ಆಗ್ತಾ ಇದೆ ಮೈನಿಂಗ್ ಆಗಬಾರ್ದು ಬೇರೆ ಬೇರೆ ರೀತಿ ಹೊರಗಡೆ ಅವರು ಬಂದು ಇಲ್ಲಿ ಬೇರೆ ಬೇರೆ ಕಮರ್ಷಿಯಲ್ ಆಕ್ಟಿವಿಟಿ ಮಾಡಿದ್ರೆ ಅಲ್ಲಿನ ಹಿಮಾಲಯನ್ಸ್ ಗೆ ತೊಂದರೆ ಆಗುತ್ತೆ ಅಲ್ಲಿನ ವನ್ಯಜೀವಿಗಳಿಗೆ ತೊಂದರೆ ಆಗುತ್ತೆ ಅಲ್ಲಿನ ಫಾರೆಸ್ಟ್ ಗೆ ತೊಂದರೆ ಆಗುತ್ತೆ ಎನ್ವೈರ್ಮೆಂಟ್ಗೆ ತೊಂದರೆ ಆಗುತ್ತೆ ಅಂತ ಆತ ಪ್ರೊಟೆಸ್ಟ್ ಮಾಡಿದ್ರೆ ಎರಡು ತಿಂಗಳ ಹಿಂದೆ ಆತನನ್ನು ಸಹ ಅರೆಸ್ಟ್ ಮಾಡಿ ಪ್ರೊಟೆಸ್ಟ್ ಮಾಡಿದಕ್ಕೆ ಜೈಪುರ್ ಜೈಲಲ್ಲಿ ಹಾಕಿದ್ದಾರೆ ಇಂಪ್ಯಾಕ್ಟ್ ಏನಿದು ವಾಟ್ ಇಸ್ ಅ ಇಂಪ್ಯಾಕ್ಟ್ ದೆಲಿನಲ್ಲಿ ಗಾಳಿ ಚೆನ್ನಾಗಿಲ್ಲ ಅಂತ ಪ್ರೊಟೆಸ್ಟ್ ಮಾಡಿದ್ರೆ ಜೈಲ್ಗೆ ಹಾಕ್ತಾರೆ ಲೇಹ ಲಡಾಖ್ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನ ಜೈಪುರ್ ಜೈಲ್ಗ ಹಾಕ್ತಾರೆ ಹುಬ್ಳಿ ಧಾರವಾಡದಲ್ಲಿ ನಾವು ಏನೋ ಸರ್ಕಾರಿ ಕೆಲಸಗಳು ಖಾಲಿ ಇದೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಡಿಸೆಂಬರ್ ಒಂಬತ್ತಕ್ಕೆ ಅಂದ್ರೆ ಪರ್ಮಿಷನ್ ಎ ಕೊಡಲ್ಲ ಸೊ ವಾಟ್ ಇಸ್ ಅ ಇಂಪ್ಯಾಕ್ಟ್ ಅಂತ ಯೋಚನೆ ಮಾಡಿದರೆ ಈ ಎಲ್ಲಾ ಕಡೆ ಸಾಂವಿಧಾನಿಕವಾಗಿ ಅವರ ಹಕ್ಕುಗಳನ್ನ ಚ್ಯುತಿ ಮಾಡ್ತಾ ಇದಾರೆ ಪೊಲೀಸ್ ಪರ್ಮಿಷನ್ ಏನಕ್ಕೆ ಬೇಕು ಅಂತಂದ್ರೆ ಅವರು ಲಾ ಅಂಡ್ ನ ಮೇಂಟೈನ್ ಮಾಡಕ್ಕೆ ಮತ್ತೆ ಪ್ರೊಟೆಸ್ಟ್ ಪೀಸ್ಫುಲ್ ಇರಕ್ಕೆ ಒಂದೇ ಒಂದು ಕಾರಣಕ್ಕೆ ಬಿಟ್ರೆ ಅದರ್ವೈಸ್ ರಾಮ್ಲೀಲಾ ವೈದಾನ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಸುಪ್ರೀಂ ಕೋರ್ಟ್ ಪದೇ ಪದೇ ಎತ್ತಿ ಹಿಡಿದಿದೆ ಬಿಕಾಸ್ ಒಬ್ಬ ಪೊಲೀಸ್ ಪೊಲೀಸ್ ಅಧಿಕಾರಿಗೆ ಪರ್ಮಿ ಅಧಿಕಾರ ಕೊಟ್ಟಿದ್ದೀವಿ ಅಂತ ಆತ ಅದನ್ನ ದುರುಪಯೋಗ ಮಾಡಂಗಿಲ್ಲ ರೈಟ್ ಟು ಪ್ರೊಟೆಸ್ಟ್ ಅನ್ನೋದು ಸಾಂವಿಧಾನಿಕಕ್ಕೂ ಯಾರೇ ಬೇಕಾದ್ರೆ ಪ್ರೊಟೆಸ್ಟ್ ಮಾಡಬಹುದು ಪೀಸ್ಫುಲ್ ಆಗಿ ಪ್ರೊಟೆಸ್ಟ್ ಮಾಡಬೇಕು ಮಾಡಬಹುದು ಅಸೆಂಬಲ್ ಆಗ್ಬಹುದು ಅವರ ತಮ್ಮ ನೋವುಗಳನ್ನ ಅವ್ರಿಗೆ ಅನ್ಸಿರೋ ಅಂತ ವಿರೋಧವನ್ನ ವ್ಯಕ್ತಪಡಿಸಬಹುದು ಅಂತ ಸುಪ್ರೀಂ ಕೋರ್ಟ್ ತನ್ನ ಎಷ್ಟೋ ಆರ್ಡರ್ಸ್ ಅಲ್ಲಿ ಹೇಳಿದೆ ಎರಡ್ ಸಾವಿರದ ಹನ್ನೆರಡರಲ್ಲೂ ಸಹ ರಾಮ್ಲೀಲಾ ವೈದಾನ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾದಲ್ಲಿ ಬಟ್ ಆದರೆ ಈ ಎಲ್ಲಾ ಪ್ರೊಟೆಸ್ಟ್ಗಳು ಸರ್ಕಾರ ವಿರುದ್ಧ ಇರುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರನೇ ಆಗಿರ್ಬೋದು ಅಥವಾ ಕೇಂದ್ರ ಬಿಜೆಪಿ ಸರ್ಕಾರನೇ ಆಗಿರ್ಬೋದು ಅಥವಾ ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಆಗಿರ್ಬೋದು ಅದನ್ನ ಹತ್ತಿಕ್ಕುವಂತ ಕೆಲಸ ಮಾಡುತ್ತೆ ಬಟ್ ಅದ್ ಸಂವಿಧಾನಿಕವಾಗಿ ತಪ್ಪು ಅಂತ ತಿಳಿಯುತ್ತೆ ಬಟ್ ಇಂಪ್ಯಾಕ್ಟ್ ಏನಾಗ್ತಾ ಇದೆ ವಾಟ್ ಇಸ್ ಅ ಇಂಪ್ಯಾಕ್ಟ್ ಅಂತ ಯೋಚನೆ ಮಾಡಿದ್ರೆ ಅಹ್ ವಟ್ ಇಸ್ ಅ ಇಂಪ್ಯಾಕ್ಟ್ ಅಂತ ಯೋಚನೆ ಮಾಡಿದ್ರೆ ಇಟ್ಸ್ ವೆರಿ ಸಿಂಪಲ್ ಇವತ್ತು ಶ್ರೀಲಂಕಾದಲ್ಲಿ ಎನ್ವೈರನ್ಮೆಂಟ್ ನಾವು ತಲೆ ಕೆಡ್ಸ್ಕೊಂಡಿರೋ ಮಾಡಿರೋ ಅನಾಹುತಕ್ಕೆ ಇವತ್ತು ಶ್ರೀಲಂಕಾದಲ್ಲಿ ಫ್ಲಡ್ಸ್ ಆಗಿ ಸುಮಾರು ಐನೂರಕ್ಕೂ ಹೆಚ್ಚು ಜನ ಏನೋ ಕಾಣಿಯಾಗಿದ್ದಾರೆ ಸತ್ತು ಹೋಗಿದ್ದಾರೆ ಮನೆಗಳ ನಾಶ ಆಗಿದೆ ಇಡೀ ಶ್ರೀಲಂಕಾ ಜಲಾವೃತವಾಗಿದೆ ನೋಡಿ ನೀವು ನೋ ದೆಹಲಿನಲ್ಲಿ ಒಳ್ಳೆ ಗಾಳಿ ಬೇಕು ಆ ಒಳ್ಳೆ ವಾತಾವರಣ ಬೇಕು ಅಂತ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನು ನೀವು ಅರೆಸ್ಟ್ ಮಾಡಿದ್ರೆ ತನ್ನದೇ ಆದಂತ ಶಕ್ತಿನಲ್ಲಿ ನೇಚರ್ ಆ ತನ್ನದೇ ಆದಂತ ಶಕ್ತಿಯನ್ನ ತೋರಿಸ್ತಾ ಇದೆ ಥೈಲ್ಯಾಂಡ್ ಅಲ್ಲಿ ಇದೇ ವರ್ಷ ಆಗಿ ಸಾವಿರಾರು ಜನ ಸತ್ತೋದ್ರು ಥೈಲ್ಯಾಂಡ್ ಅಲ್ಲಿ ಶ್ರೀಲಂಕಾದಲ್ಲಿ ಫ್ಲಡ್ಸ್ ಆಗಿ ಇಡೀ ಇಡೀ ಶ್ರೀಲಂಕಾ ಮುಣಗೋಗುವಂತ ಪರಿಸ್ಥಿತಿ ಇದೆ ಕಳೆದ ನಾಲ್ಕು ದಿವಸದಿಂದ ಕರ್ನಾಟಕ ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ ಟೆಂಪರೇಚರ್ ಒಂದು ಹದಿನಾಲ್ಕಕ್ಕೆ ಡ್ರಾಪ್ ಆಗಿದೆ ಇದೆಲ್ಲ ಯೋಜ ಇದೆಲ್ಲ ಏನು ಅಂತಂದ್ರೆ ನಮ್ಮ ಸರ್ಕಾರಗಳು ಆ ಏನು ಹೊಡ್ಕಲ್ ಪರಿಸರ ಸ್ನೇಹಿರೋದಕ್ಕಿಂತ ಪರಿಸರ ವಿರೋಧಿಯಾಗಿ ಮಾಡುತ್ತಿರುವ ಚಟುವಟಿಕೆಗಳ ಇಂಪ್ಯಾಕ್ಟ್ ಈ ಶ್ರೀಲಂಕಾ ಆಗಿರ್ಬೋದು ಇದು ಬೆಂಗಳೂರಲ್ಲಿ ಆ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಕರ್ನಾಟಕದಲ್ಲಿ ಬೀಳ್ತಾ ಇರೋಂಥ ಮಳೆ ಆಗಿರ್ಬೋದು ಬಿದ್ದೋಗ್ತಾ ಇರೋಂಥ ಟೆಂಪರೇಚರ್ ಆಗಿರ್ಬೋದು ಆ ಬಿದ್ದೋಗ್ತಾ ಇರೋ ಈ ಸಮಯ ಮಳೆ ಬರಂತದಲ್ಲ ಆದ್ರೂ ಮಳೆ ಬರ್ತಾ ಇದೆ ಕ್ಲೈಮ್ಯಾಟಿಕ್ ಕಂಡೀಷನ್ ಮತ್ತೆ ಆ ಹಿಮಾಲಯದಲ್ಲಿ ಆ ಸಣ್ಣ ಪುಟ್ಟ ರೋಡ್ ಇತ್ತು ನ್ಯಾಚುರಲ್ ಆಗಿ ವ್ಯಾಲಿಗಳಿತ್ತು ಅಲ್ಲಿ ಟೂರಿಸಂ ಮಾಡಕ್ ಹೋಗಿ ಅಲ್ಲಿನೂ ಅಷ್ಟೇನೆ ಹಿಮಾಲಯದಲ್ಲಿ ಬ್ರಿಡ್ಜ್ಗಳನ್ನು ಕಟ್ಟೋದು ಏನೋ ರಿವರ್ಗಳಿಗೆ ಬ್ರಿಡ್ಜ್ಗಳನ್ನು ಕಟ್ಟೋದು ರಸ್ತೆಗಳನ್ನ ಅಗ್ಲೀಕರಣ ಮಾಡೋದು ಹಿಮಾಲಯದಲ್ಲಿ ನಾನಾ ರೀತಿಯ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡಿರೋ ಇಂಪ್ಯಾಕ್ಟ್ ಆಗಿರಬಹುದು ಅಥವಾ ಅರ್ಬನೈಸೇಷನ್ ಅನ್ನೋ ಹೆಸರಲ್ಲಿ ಬೆಂಗಳೂರು ಆಗಿರಬಹುದು ಬೆಂಗಳೂರು ತುಂಬಾ ಬರೀ ಬಿಲ್ಡಿಂಗ್ ಇದೆ ಬೆಂಗಳೂರು ತುಂಬಾ ಬರೀ ಗಾಡಿಗಳೇ ಇದೆ ಡೆಲ್ಲಿನಲ್ಲೂ ಅದೇ ಪ್ರಾಬ್ಲಮ್ ಬಾಂಬೆನಲ್ಲೂ ಅದೇ ಪ್ರಾಬ್ಲಮ್ ಕಲ್ಕಟ್ಟದಲ್ಲೂ ಎಲ್ಲೆಲ್ಲ ಅರ್ಬನೈಜೇಷನ್ ಆಗಿದೆ ಅಲ್ಲೆಲ್ಲ ಅತಿರೇಕವಾದಂತ ಬಿಲ್ಡಿಂಗ್ಸ್ ಮತ್ತೆ ಅತಿರೇಕವಾದಂತಹ ಗಾಡಿಗಳು ಬಂದು ಅಲ್ಲಿನ ಪರಿಸರವನ್ನ ಅಲ್ಲಿನ ಹಸಿರನ್ನ ನಾಶ ಮಾಡಿ ಇವತ್ತು ಥೈಲ್ಯಾಂಡ್ ಅಲ್ಲಿ ಆಗಿರ್ಬೋದು ಶ್ರೀಲಂಕಾದಲ್ಲಿ ಆಗಿರ್ಬೋದು ಇವತ್ತು ಬೆಂಗಳೂರಲ್ಲಿ ಬೆಂಗಳೂರು ಮತ್ತೆ ಕರ್ನಾಟಕದಲ್ಲಿ ಕುಸಿದು ಬಿದ್ದಿರುವ ಟೆಂಪರೇಚರ್ ಆಗಿರ್ಬೋದು ನಾವು ಯಾವತ್ತೂ ನೋಡಿಲ್ಲ ಹನ್ನೆರಡು ಹದಿಮೂರು ರಾತ್ರಿ ಹನ್ನೆರಡು ಹದಿಮೂರಕ್ಕೆ ಬಂದು ನಿಂತಿದೆ ಇದಕ್ಕೆಲ್ಲ ಇದೆಲ್ಲ ಒಂದು ರೀತಿಯ ಎಚ್ಚರಿಕೆ ಗಂಟೆ ಆ ಏನು ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು ಆ ಸಂವಿಧಾನಿಕವಾಗಿ ಮಾಡುವಂತ ಪ್ರೊಟೆಸ್ಟ್ ಗಳಿಗೆ ಅದನ್ನ ಆಲ್ಸುವಂತ ಕೆಲಸವನ್ನ ಸರ್ಕಾರಗಳು ಮಾಡಬೇಕು ನಮ್ಗೆ ಪೊಲೀಸ್ ಇದಾರೆ ನಾವು ಪ್ರೊಟೆಸ್ಟೇ ಮಾಡಕ್ ಬಿಡಲ್ಲ ಅಥವಾ ನೀವು ಮಾಡಿದ್ರು ಕೂಡ ಪ್ರೊಟೆಸ್ಟ್ ಮಾಡಕ್ಕೆ ಪರ್ಮಿಷನ್ ಕೊಡಲ್ಲ ಒಂದ್ ಕಡೆ ಕಾಂಗ್ರೆಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇನ್ನೊಂದು ಕಡೆ ಬಿಜೆಪಿ ಕೇಂದ್ರ ಸರ್ಕಾರ ಪ್ರೊಟೆಸ್ಟ್ ಮಾಡಿದ್ರೆ ಅವರನ್ನ ಯಾವುದೋ ಒಂದು ಕೇಸಲ್ಲಿ ಅರೆಸ್ಟ್ ಮಾಡಿ ಜೈಲ್ ಕಳಿಸುವಂತ ಬಿಜೆಪಿ ಸರ್ಕಾರ ದೆಹಲಿನಲ್ಲಿ ಅಲ್ರೆ ಅಲ್ರಿ ನಮ್ಗೆ ಒಳ್ಳೆ ಗಾಳಿ ಕೊಡುವಂತ ಪ್ರೊಟೆಸ್ಟ್ ಮಾಡಿದ್ರೆ ಅವ್ರಿಗೆ ಹಾಕ್ತಾರೆ ನಮ್ಮ ಪರಿಸರವನ್ನ ನಾಶ ಮಾಡಿ ಮಾಡ್ ಮಾಡ್ಬೇಡಿ ಅಂತ ಲೇಹ್ ಲಡಾಖ್ ಅಲ್ಲಿ ಸೋನು ವಾಚುಕ್ ಆ ಹೋರಾಟ ಮಾಡಿದ್ರೆ ಅವನನ್ನ ಜೈಲ್ಗ ಹಾಕ್ತಾರೆ ನಮ್ಗೆ ಕರ್ನಾಟಕದಲ್ಲಿ ಎರಡೂವರೆ ಲಕ್ಷ ಭರ್ತಿ ಆಗ್ಬೇಕಾದಂತ ವೇಕೆನ್ಸಿಗಳನ್ನ ಸರ್ಕಾರಿ ವೇಕೆನ್ಸಿಗಳನ್ನ ಫಿಲ್ ಮಾಡಿ ಅಂತ ಪ್ರೊಟೆಸ್ಟ್ ಮಾಡ್ತೀವಿ ಅಂದ್ರೆ ಪರ್ಮಿಷನೆ ಕೊಡಲ್ಲ ಅಂದ್ರೆ ಸಂವಿಧಾನದ ಬಗ್ಗೆ ಗೌರವ ಇರುವ ಯಾವುದೇ ಸರ್ಕಾರ ಆಗಿರ್ಲಿ ನಾಗರಿಕರ ಭಾವನೆಗಳನ್ನ ನಾಗರಿಕರ ಹಕ್ಕುಗಳನ್ನ ಯಾವತ್ತು ಕಸಿಯೋದಿಲ್ಲ ಬಟ್ ಯಾವತ್ತು ಕಸಿಯುತ್ತೆ ಅನ್ಕೊಬೇಕು ದರ್ ಈಸ್ ಸಮ್ ಐ ಥಿಂಕ್ ನ್ಯಾಚುರಲ್ ಡಿಸಾಸ್ಟರ್ ವಿಚ್ ಇಸ್ ಗೋಯಿಂಗ್ ಟು ಹ್ಯಾಪನ್ ಈ ಪರಿಸರವಾದಂತಹ ಹಾನಿಗಳು ಯಾಕಾಗತ್ತೆ ಅಂತಂದಾಗ ಮನುಷ್ಯನ ಆ ಡಿಕ್ಟೇಟರ್ಶಿಪ್ ಬಂದಾಗ ಇದೆಲ್ಲ ಆಗುತ್ತೆ ಅಂತ ಹೇಳುತ್ತಾ ರೈಟ್ ಟು ಪ್ರೊಟೆಸ್ಟ್ ನಮ್ಮ ಸಂವಿಧಾನಿಕ ಹಕ್ಕು ಅದು ನಮ್ಮ ಸಂವಿಧಾನ ಕೊಟ್ಟಿರುವಂತ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೆ ಅಂತ ಹೇಳ್ತಾ ಆ ಈ ಎರಡು ಮಾತುಗಳನ್ನ ಹೇಳುತ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಹ್ಯಾಪಿ ವೀಕೆಂಡ್ ಹ್ಯಾಪಿ ಸಂಡೇ ಥ್ಯಾಂಕ್ಸ್ ಲವ್ ಯು ಆಲ್